ಹೇಳ್ತಾರೆ ನಾನು ನಿನಗೆ ಇಪ್ಪತ್ತು ವರ್ಷ ಆಯಸ್ಸು ಕೊಡ್ತೀನಿ ಬೆಳಿಗ್ಗೆ ಸಂಜೆ ಇರಬೇಕು ಅಂತ ಅದಕ್ಕೆ ನಾಯಿ ಬೇಡ ನನಗೆ ಹತ್ತು ವರ್ಷ ಆಯಸ್ಸು ಸಾಕು ಅಂತ ದೇವ್ರು ಸರಿ ಮತ್ತೆ ದೇವ್ರು ಕೋತಿಗೆ ಹೇಳ್ತಾರೆ ನಿನಗೆ ಇಪ್ಪತ್ತು ವರ್ಷ ಆಯಸ್ಸು ಕೊಡ್ತೀನಿ ಜನರನ್ನು ನಗಿಸಿಕೊಂಡು ಮತ್ತೆ ಚೇಷ್ಟೆ ಮಾಡ್ತಾ ಇರಬೇಕು ಅಂತ ಅದಕ್ಕೆ ಕೋತಿ ಹೇಳುತ್ತೆ ಬೇಡ ನನ್ಗೂ ನಾಯಿ ತರ ಹತ್ತು ವರ್ಷ ಸಾಕು ಅಂತ ದೇವ್ರು ಸರಿ ಅಂತಾರೆ ಆಮೇಲೆ ಹಸುವಿಗೆ ಹೇಳ್ತಾರೆ ದೇವ್ರು ನಿನ್ಗೆ ಅರವತ್ತು ವರ್ಷ ಆಯಸ್ಸು ಕೊಡ್ತೀನಿ ನೀನು ರೈತನಿಗೆ ಸಹಾಯ ಮಾಡಬೇಕು ಉಳೋದು ಜಮೀನ್ ಕೆಲಸ ಎಲ್ಲ ಅಂತ ಅದಕ್ಕೆ ಹಸು ಬೇಡ ನನಗೆ ಇಪ್ಪತ್ತು ವರ್ಷ ಆಯಸ್ಸು ಸಾಕು ಅಂತ ಅದಕ್ಕೆ ದೇವರು ಓಕೆ ಅಂತಾರೆ ಆಮೇಲೆ ಮನುಷ್ಯನಿಗೆ ಹೇಳುತ್ತೆ ದೇವರು ಇಪ್ಪತ್ತು ವರ್ಷ ಆಯಸ್ಸು ಕೊಡ್ತೀನಿ ತುಂಬಾ ಖುಷಿಯಿಂದ ಬದುಕು ಅಂತ ಅದಕ್ಕೆ ಮನುಷ್ಯ ಇಪ್ಪತ್ತು ವರ್ಷ ಸಾಕಾಗೋಲ್ಲ ನಾಯಿದು ಕೋತಿದು ಮತ್ತು ಹಸುವುದು ನಿಕ್ಕಿರೋ ಆಯಸ್ಸು ನನ್ಗೆ ಕೊಡುವಂತ ಅದಕ್ಕೆ ಮನುಷ್ಯ ಇಪ್ಪತ್ತು ವರ್ಷ ಕೋತಿಗಳ ತರ ಖುಷಿಯಾಗಿ ಇರ್ತಾನೆ ನಲವತ್ತು ವರ್ಷಗಳ ದನಗಳ ತರ ದುಡಿತಾನೆ ಇನ್ನು ಉಳಿದ ಆಯಸ್ಸು ನಾಯಿ ತರ ಮನೆ ಕಾಯ್ಕೊಂಡು ಬೋಳ್ಕೊಂಡಿರ್ತಾನೆ ಇದ್ರಲ್ಲೇ ಈ ಜೀವನ ಸತ್ಯ ಅಡಗಿದೆ ನೋಡಿ